ಸ್ನೇಹಿತರೆ, ನಮ್ಮ ರೈತರು, ನಮ್ಮ ವಿಜ್ಞಾನಿಗಳು, ನಮ್ಮ ಭವಿಷ್ಯ, all in one place. November ಹದಿಮೂರರಿಂದ ಹದಿನಾರರವರೆಗೆ Bengaluru G K V K ಕ್ಯಾಂಪಸ್ನಲ್ಲಿ ನಡೆಯುತ್ತಿದೆ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದು. ಸಮೃದ್ಧ ಕೃಷಿ, ವಿಕಸಿತ ಭಾರತ. ಏಳುನೂರಕ್ಕೂ ಹೆಚ್ಚು ಸ್ಟಾಲ್ಗಳಿವೆ. ಅರವತ್ತಕ್ಕೂ ಹೆಚ್ಚು ಬೆಳೆ ಪ್ರಭೇದಗಳ ಬಗ್ಗೆ ಮಾಹಿತಿ ಇದೆ. ಅಗ್ರಿ ಟೂರಿಸಂ ಬಗ್ಗೆ, ಮತ್ಸ್ಯಲೋಕ, ಕೀಟ ಜಗತ್ತು, ಇವೆಲ್ಲ ನೀವು ನೋಡಲೇಬೇಕಾದ ಮೇಳ. ಇಲ್ಲಿ ತಂತ್ರಜ್ಞಾನವಿದೆ, ಸಂಸ್ಕೃತಿ ಇದೆ, ಭವಿಷ್ಯವಿದೆ. ಇದು ನಮ್ಮ ಮಣ್ಣಿನ ಶಕ್ತಿ, ನಮ್ಮ ಜನರ ಶ್ರಮ, ನಮ್ಮ ದೇಶದ ಬೆಳವಣಿಗೆಗೆ ನಮನ. ನೀವು ರೈತರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಕೇವಲ ಪ್ರಕೃತಿಯ ಪ್ರೇಮಿಯಾಗಿರಬಹುದು, ಈ ಮೇಳ ನಿಮ್ಮದು. ಬನ್ನಿ ಸ್ನೇಹಿತರೆ, ಕೃಷಿ ಮೇಳಕ್ಕೆ ನಮ್ಮ ಮಣ್ಣಿನ ನಮನ ಸಲ್ಲಿಸೋಣ, ನಮ್ಮ ಭವಿಷ್ಯವನ್ನು ಕಟ್ಟೋಣ.